ಹಾಯ್, ಹಲೋ, ನಮಸ್ಕಾರ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ರಕ್ಷಿತಾ ರಾಶಿಕಾಗೆ ಪತ್ರ ಸಿಗಲಿಲ್ಲ. ಆ ದುಃಖದಲ್ಲಿ ರಶಿಕಾ ಇರುವಾಗಲೇ ಗ್ರೂಪಿಸಂ ಬಗ್ಗೆ ಅಶ್ವಿನಿ ಗೌಡ, ರಿಷಾ ಮಾತನಾಡಿದರು. ಗ್ರೂಪಿಸಂ ಅಂತಿದ್ದಂತೆ ಸೂರಜ್ ಸಿಂಗ್ ಹಾಗೂ ಜಾಹ್ನವಿ ಎದ್ದು ಹೊರನಡೆದರು. ಇದರಿಂದ ರಿಷಾ ಮತ್ತು ಅಶ್ವಿನಿ ಗೌಡಗೆ ಮುಖಭಂಗವಾಗದೇ ಇರಲಿಲ್ಲ. ಅತ್ತ ರಕ್ಷಿತಾ ಶೆಟ್ಟಿ ಪರ 8 ಮಂದಿ ನಿಂತಿದ್ದರು. ರಾಶಿಕಾ ಶೆಟ್ಟಿ ಪರವಾಗಿ 6 ಜನ ಇದ್ದರು. ರಾಶಿಕಾಗೆ ಪತ್ರ ಸಿಗಬೇಕು ಅನ್ನೋದಕ್ಕಿಂತ ರಕ್ಷಿತಾಗೆ ಪತ್ರ ಸಿಗಬಾರದು ಅಂತ ಜಿದ್ದು ಸಾಧಿಸಿದಂತೆ ಕಂಡುಬಂದವರು ಅಶ್ವಿನಿ ಗೌಡ. ಕನ್ವಿನ್ಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಅಶ್ವಿನಿ ಗೌಡ ಹಠ ಹಿಡಿದು ಕೂತಿದ್ದರು. ಬಹುಮತ ಬರಲಿಲ್ಲ ಅಂದರೆ ಇಬ್ಬರಿಗೂ ಪತ್ರ ಸಿಗಲ್ಲ ಅಂತ ಗೊತ್ತಿದ್ದರೂ ಅಶ್ವಿನಿ ಗೌಡ, ಧ್ರುವಂತ್ ಹಾಗೂ ಕಾಕ್ರೋಚ್ ಸುದೀಪ್ ಪಟ್ಟು ಬಿಡಲಿಲ್ಲ. ಬಹುಮತ ಸಿಗದ ಕಾರಣ ರಕ್ಷಿತಾ ಹಾಗೂ ರಾಶಿಕಾ ಇಬ್ಬರ ಪತ್ರವೂ ನಾಶವಾಯಿತು. ಇದಾದ ನಂತರ ಗ್ರೂಪಿಸಂ ಬಗ್ಗೆ ಅಶ್ವಿನಿ ಗೌಡ ಹಾಗೂ ರಿಷಾ ಮಾತನಾಡಿದರು. ಗ್ರೂಪಿಸಂ ಎಂಬ ಪದ ಎತ್ತಿದ ಕೂಡಲೇ ಸೂರಜ್ ಹಾಗೂ ಜಾಹ್ನವಿ ಎದ್ದು ಹೊರನಡೆದರು. ಇದರಿಂದ ರಿಷಾ ಹಾಗೂ ಅಶ್ವಿನಿ ಗೌಡಗೆ ಮುಖಭಂಗವಾಯಿತು. ಅಷ್ಟಕ್ಕೂ ಆಗಿದ್ದೇನು? ರಕ್ಷಿತಾ ಹಾಗೂ ರಾಶಿಕಾಗೆ ಮನೆಯವರ ಪತ್ರ ಸಿಗಲಿಲ್ಲ. ಆಗ ರಾಶಿಕಾ ಬೇಸರಗೊಂಡು ಕಣ್ಣೀರಿಡುತ್ತಿದ್ದರು. ಈ ವೇಳೆ ಯಾವಾಗ ಮನೆಯವರೇ ಡಿಸಿಷನ್ ತಗೊಳ್ಬೇಕು ಅಂದರೂ ಆಗಲ್ಲ, ಆಗಲೇ 200% ಕನ್ಫರ್ಮ್ ಆಯಿತು, ನನ್ನ ಹೆಸರು ಒಂದು ಟೀಮ್ನಿಂದ ಬರಲ್ಲ ಅಂತ ರಾಶಿಕಾ ಹೇಳಿದರು. ಈಗ ಪರವಾಗಿಲ್ಲ ಬಿಡು, ಇಲ್ಲಿ ಗ್ರೂಪಿಸಂ ಮಾಡಿಕೊಂಡು ಆಟ ಆಡೋದ್ರಿಂದ ಯಾವ ಪ್ರಯೋಜನವೂ ಆಗಲ್ಲ ಎಂದರು ಅಶ್ವಿನಿ ಗೌಡ. ಈ ವೇಳೆ ಸೀದಾ ಎದ್ದು ಹೊರಟರು ಸೂರಜ್ ಹಾಗೂ ಜಾಹ್ನವಿ. ಅವರವರ ನಿರ್ಧಾರಗಳನ್ನು ಅವರವರು ತೆಗೆದುಕೊಳ್ಳುವ ಕೆಪಬಿಲಿಟಿ ಇರಬೇಕು. ಗ್ರೂಪಿಸಂ ಮಾಡಿಕೊಂಡು ಕೂತರೆ ಪ್ರಯೋಜನ ಇಲ್ಲ. ಅವರವರ ಗ್ರೂಪ್ ಅವರವರಿಗೆ ಎಂಬ ಅಶ್ವಿನಿ ಗೌಡ ಕಮೆಂಟ್ಗೆ ಆ ಗ್ರೂಪ್ ಒಡೆಯುವಂತಹ ದಿನಗಳು ಸಹ ಬರುತ್ತದೆ. ಆಗ ನಿಜವಾಗಿಯೂ ಆ ಗ್ರೂಪ್ಗೆ ಬಿರುಕು ಬೀಳುತ್ತದೆ ಅಂತಾರೆ ರಿಷಾ. ಆನಂತರ ಗುಂಪು ಎಂದ ತಕ್ಷಣ ಎದ್ದು ಹೊರಟು ಹೋದರು ಎಂದು ಸೂರಜ್ ಹಾಗೂ ಜಾಹ್ನವಿ ಉಲ್ಲೇಖಿಸಿ ಹೇಳುತ್ತಾರೆ ರಿಷಾ. ಹೋ, ಅದಕ್ಕೆ ಎದ್ದು ಹೋಗಿದ್ದ ಸೂರಜ್ ಎಂದು ಅಶ್ವಿನಿ ಕೇಳಿದ್ದಕ್ಕೆ ಹ್ಞೂ ಅಂದಕ್ಕೆ ಅದಕ್ಕೆ ಮುಖ ಮುಖ ನೋಡಿಕೊಂಡು ಇಬ್ಬರು ಹೊರಟು ಹೋದರು ಅಂತಾರೆ ರಿಷಾ. ಹೋಗಲಿ ಬಿಡಿ ಅಂತಾರೆ ಅಶ್ವಿನಿ ಗೌಡ. ಗ್ರೂಪಿಸಂ ಬಗ್ಗೆ ಔಟ್ಸೈಡ್ ಟಾಕ್. ಸೂರಜ್, ಈಗ ರಾಶಿಕಾಗೆ ಅವರು ತಪ್ಪು ತಪ್ಪು ಹೇಳುತ್ತಿದ್ದಾರೆ, ಗ್ರೂಪಿಸಂ ಅದು ಇದು ಅಂತ ಮಾತನಾಡುತ್ತಿದ್ದಾರೆ. ರಘು, ದೇವರಾಣೆಗೂ ಇಲ್ಲ, ಅವರು ಪರ್ಸನಲ್ ಆಗಿ ತಗೊಳ್ತಿದ್ದಾರೆ. ಧನುಷ್, ನಾನು ಮಾತಾಡೋಕ್ಕೆ ಹೋದರೆ ನನ್ನ ಮೇಲೆ ಚೀರಾಡ್ತಾರೆ, ಯಾಕಂದರೆ ಮೇನ್ ಎಡವಟ್ಟಾಗಿದ್ದೇ ನನ್ನಿಂದ. ಸೂರಜ್, ತಪ್ಪು ತಪ್ಪು ಹೇಳಿಕೊಟ್ಟರೆ ನಿಮ್ಮ ಮೇಲೆ ಪರ್ಸ್ಪೆಕ್ಟಿವ್ ಬೇರೆ ಆಗುತ್ತದೆ. ಅಭಿಷೇಕ್, ಯಾರು ಹೇಳಿದ್ದು? ಸೂರಜ್, ಅಶ್ವಿನಿ ಮೇಡಮ್ ಅವರ ಗ್ರೂಪ್ನವರು ಒಪ್ಪಿಕೊಳ್ಳೋಕೆ ರೆಡಿ ಇರಲಿಲ್ಲ. ಕಾವ್ಯ, ನಾವು ಒಮ್ಮತದ ಮನಸ್ಥಿತಿಯಲ್ಲೇ ಇದ್ವಿ. ರಘು, ನೀನು ಜಾಹ್ನವಿ, ರಿಷಾ ಬಿಟ್ಟು ಇನ್ಯಾರು ಬಂದರು? ಸ್ಪಂದನ, ಅವರೇ ಮಾತಾಡಿದ್ದಾರೆ, ನಾವು ಕನ್ವಿನ್ಸ್ ಆಗಿದ್ವಿ. ಒಟ್ಟಿನಲ್ಲಿ ಪತ್ರದ ವಿಷಯಕ್ಕೆ ಸಂಬಂಧಿಸಿದಂತೆ ಅಶ್ವಿನಿ ಗೌಡ ತೆಗೆದುಕೊಂಡ ನಿಲುವು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಮಾತಾಡ್ತಾರಾ ಅಂತೂ ಕಾದು ನೋಡಬೇಕಿದೆ. ಧನ್ಯವಾದಗಳು.